ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಶುಕ್ರವಾರ, ಅದರಲ್ಲೂ ಕೊನೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಕೊನೆ ಆಷಾಢ ಶುಕ್ರವಾರ ಪೂಜೆ ಮಾಡ್ತಾ ಇದ್ದೀನಿ. ಪೂರ್ತಿ ಅಷ್ಟು ಕ್ಲಿಯರಾಗಿ ಏನು ತೋರ್ಸೋಕೆ ಹೋಗ್ತಾ ಇಲ್ಲ, ಯಾಕಂದರೆ ನಿಮ್ಗೆ ಐದನೇ ಅಲ್ಲ ನಾಲ್ಕನೇ ವಾರದಿಂದ ನೋಡಿ ನೋಡಿ ಬೋರ್ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಹಂಗೆ ತೋರಿಸ್ಕೊಂಡು ಬರ್ತೀನಿ ಇವತ್ತಿನ ವ್ಲಾಗ್ನ. ಹಾಗೆಯೇ ಇವತ್ತು 3 ಗಂಟೆಗೆ ಎದ್ದಿದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ. ಎಲ್ಲ ಕೆಲಸ ಮಾಡಿರೋದಕ್ಕೂ ಏನೋ ಅಷ್ಟು ನನಗೆ ಚಳಿ ಅನ್ನಿಸ್ತಾ ಇಲ್ಲ ಇವತ್ತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಹಾಗೆ ಇವತ್ತೊಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಿಂದಿನ ದಿನ ಬಾಗಿಲೆಲ್ಲ ತೊಳೆದು ಡೈಲಿ ಪೂಜೆ ಮಾಡೋದ್ರಿಂದ ಡೈಲಿ ಹೊಸ್ಲು ತೊಳೆದು ತೊಳೆದು ಒಂಥರ ವೈಟ್ ವೈಟ್ ಪ್ಯಾಚಸ್ ಆಗಿ ಹೋಗ್ಬಿಟ್ಟಿದೆ. ಇದಕ್ಕೆ ಪಾಲಿಷ್ ಮಾಡಿಸ್ಬೇಕು ಅಂತ ಇದ್ದೀನಿ, ಅದು ಯಾವಾಗ ಮಾಡಿಸ್ತೀನೋ ಗೊತ್ತಿಲ್ಲ. ಬಟ್ ಹಬ್ಬದೊಳಗಡೆ, ವರಮಹಾಲಕ್ಷ್ಮಿ ಹಬ್ಬದೊಳಗಡೆ ಇದಕ್ಕೆ ಪಾಲಿಷ್ ಮಾಡಿಸ್ಬೇಕು ಹೊಸ್ಲಿಗೆ ಮತ್ತು ಬಾಗಿಲಿಗೆಲ್ಲ. ಹೊಸ್ಲಿಗೆ, ಬಾಗಿಲಿಗೆ ಮತ್ತು ತುಳಸಿ ಗಿಡದ ಹತ್ರ, ಗಣೇಶನ ಹತ್ರ ಎಲ್ಲನೂ ಒಂದು ರಂಗೋಲಿ ಹಾಕಿದ್ದಾಯಿತು. ಖುಷಿ ಆಗ್ತಾಯಿದೆ. 5 ದಿನ ಅಂದರೆ 5 ವಾರ ಕಂಪ್ಲೀಟಾಗಿ ಮಾಡಿದ್ದೀನಿ. ಯಾವುದೇ ವಿಘ್ನಗಳಿಲ್ದಿರನೇ ಪೂಜೆ ಕಂಪ್ಲೀಟಾಗಿ ಮಾಡ್ತಾಯಿದ್ದೀನಿ ಅನ್ನೋದು ಒಂದು ಖುಷಿ ಆಗ್ತಾಯಿದೆ.
ನಾವು ಈ ಥರ ಚಿಕ್ಕ ಪುಟ್ಟದ್ದು ಏನಾನ ಒಂದು ಆಸೆ ಆಗಲಿ, ಒಂದು ಪೂಜೆ ಮಾಡೋದು, ಒಂಥರ ಏನಾನ ಒಂದು ಕೆಲಸನ ನೆರವೇರ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಒಂಥರ ಏನೋ ಸಾಧನೆ ಮಾಡಿದ್ದೀವಿ, ಪರವಾಗಿಲ್ಲ 5 ವಾರನೂ ಮಾಡಿ ಮುಗಿಸಿದ್ದೀನಲ್ಲ ಅನ್ನೋದೊಂದು ಖುಷಿ ಆಗ್ತಾಯಿತ್ತು. ಮತ್ತು ಲಕ್ಷ್ಮಿನೂ ಅಷ್ಟೇ ನಮಗೆ ಅಷ್ಟು ಚೆನ್ನಾಗಿ ಅನುಗ್ರಹ ಮಾಡಿದ್ದಾಳೆ. ಎಲ್ಲ ಪೂಜೆನೂ ಯಾವುದೇ ಥರ ವಿಘ್ನಗಳಿಲ್ದಿರ ಮಾಡೋ ಥರ ನನಗೂ ತುಂಬ ಖುಷಿ ಆಗ್ತಾಯಿತ್ತು ಇವತ್ತಿನ ದಿನ. ಆದ್ರೂ ಒಂದೇನಪ್ಪ ಅಂದರೆ ಸ್ವಲ್ಪ ಬೇಜಾರಾಗ್ತಾಯಿತ್ತು, ಅಯ್ಯೋ ಇನ್ನು ಮುಂದೆ ಅಂದರೆ ಇನ್ನೂ ಒಂದು ವರ್ಷ ಮಾಡಲಿಕ್ಕಾಗಲ್ವಲ್ಲ ಈ ಪೂಜೆನ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಲ್ಲ. ಒಂಥರ ಚೆನ್ನಾಗಿರ್ತಾಯಿತ್ತು ಬೆಳಿಗ್ಗೆನೇ ಎದ್ದೇಳೋದು, ಬೆಳಿಗ್ಗೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದೋಗ್ತಾಯಿತ್ತು. ಒಂಥರ ಚೆನ್ನಾಗಿರ್ತಾಯಿತ್ತು ಅವತ್ತು ಮನೆಯೆಲ್ಲ ಒಂಥರ ಹಬ್ಬದ ವಾತಾವರಣ ಇದ್ದಂಗೆ. ಸರಿ, ಏನೂ ಮಾಡೋಕ್ಕಾಗಲ್ಲ, ಈಗ ನೆಕ್ಸ್ಟ್ ಪ್ರೊಸೀಜರ್ನ ನಾನು ಮಾಡಲೇಬೇಕು. ಈಗ ಮೊದಲನೇದಾಗಿ ಫಸ್ಟ್ ಹಾಲನ್ನ ಕಾಯೋಕೆ ಇಡ್ತಾ ಇದ್ದೀನಿ, ಪಾಯಸ ಮಾಡೋಣ ಅಂತ. ಇವತ್ತಿನ ದಿನ ಬಂದು ಸ್ವೀಟ್ ಏನನ್ನ ಮಾಡ್ಬೋದು ನೀವು, ಪಾಯಸ ಆಗಲಿ ರಸಾಯನ, ನಿಮಗೆ ಏನು ಇಷ್ಟನೋ ಸ್ವೀಟ್ನ ಅದನ್ನು ಮಾಡಿಡ್ಬೋದಾಗತ್ತೆ. ನಾನಿವತ್ತು ಶಾವಿಗೆ ಪಾಯಸ ಮಾಡೋಣ ಅಂತ ಹಾಲನ್ನ ಇಟ್ಟಿದ್ದೆ. ಹಾಲು ಕಾಯೋಷ್ಟರಲ್ಲಿ ಈ ಕಡೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದನ್ನು ಪ್ರತಿ ಸಲ ನಾನೇನು ತೋರಿಸೋದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಈ ಸಲಿನೂ ನಾನು ತೋರಿಸ್ಲಿಲ್ಲ. ಮಾಮೂಲಿ ಕಳಶ ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡಿದ್ದೆ. ಐಟಮ್ಸ್ಗಳಲ್ಲಿ ತರಬೇಕಾದ್ರೆ ಕೆಲವೊಂದು ಸಲ ಏನಾಗೋಗಿದೆ ಅಂದರೆ ಬಳೆನ ಎರಡೆರಡು ಸಲ ತೊಗೊಂಡು ಬಂದುಬಿಟ್ಟಿದ್ದೀನಿ. ಅದಕ್ಕೆ ಎರಡೆರಡು ಡಿಸೈನ್ ಇಟ್ಟು ಈ ಬಳೆನಾಗಲಿ ಮತ್ತು ಇದರಲ್ಲಿ ಹಾಕಿರೋ ಬ್ಲೌಸ್ ಪೀಸ್ಗಳು ಮತ್ತು ಒಡವೆಗಳು ಎಲ್ಲನೂ ಅಷ್ಟೇ ನಮ್ಗೆ ಮಾತ್ರನೇ ಯೂಸ್ ಮಾಡ್ಕೊಬೇಕು, ಬೇರೆ ಯಾರಿಗೂ ಕೊಡಬಾರ್ದು. ಇದರಲ್ಲಿ ಬಳೆ ಆಗಲಿ ಒಂದು ಬ್ಲೌಸ್ ಪೀಸ್ ಆಗಲಿ ನೀವು ಯಾರಿಗಾನ ಕೊಟ್ಬಿಟ್ಟು ಅವ್ರು ಹೊಲ್ಸ್ಕೊಳ್ಳಿ ಅಂತ ಏನು ಅನ್ನೋಕ್ಕೆ ಹೋಗಬೇಡಿ. ಯಾರು ಪೂಜೆ ಮಾಡಿರ್ತೀವೋ ಅವರೇ ಇದನ್ನೆಲ್ಲ ಯೂಸ್ ಮಾಡಬೇಕಾಗುತ್ತೆ. ಈಗ ಪೂಜೆಗೆಲ್ಲ ರೆಡಿಯಾಗಿದ್ದಾಯಿತು. ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಯಾಕಂದರೆ ನಿದ್ದೆ ಬರ್ತಾ ಇರಲಿಲ್ಲ. ಕೊನೆ ದಿನ ಪೂಜೆ ಬೇಗ ಮುಗಿಸ್ಕೊಳ್ಳೋಣ ಅಂತ ಬೇಗನೆ ಎದ್ದೆ. 5:15ಗೆನೇ ಎಲ್ಲ ಪೂರ್ತಿ ರೆಡಿ ಮಾಡಿಬಿಟ್ಟಿದ್ದೆ ನಾನಿವತ್ತು. ಸರಿ, ಇವಾಗ ಪಾಯಸ ಮಾಡ್ಕೊಂಬಂದ್ಬಿಡೋಣ ಅಂತ ಅಡುಗೆ ಮನೆಗೆ ಬಂದೆ. ಸಿಂಪಲಾಗಿ ಅಷ್ಟೇ. ಅದರಲ್ಲೂ ಈ ಥರ ಪೂಜೆಗೆ ಅಂತ ಏನಾನ ನಾವು ಪ್ರಸಾದ ಅಥವಾ ಏನಾನ ಮಾಡಿರ್ತೀವಲ್ಲ ತಿಂಡಿಗಳು, ಅದು ಟೇಸ್ಟೇ ಒಂಥರ ಚೆನ್ನಾಗಿ ಬಂದಿರುತ್ತೆ. ಒಂಚೂರು ನಾವು ಟೇಸ್ಟೇ ಮಾಡಿರಲ್ಲ. ಬಟ್ ಆಮೇಲೆ ನಾವು ಪೂಜೆ ಎಲ್ಲ ಆದಮೇಲೆ ಅದೇ ಪ್ರಸಾದನಾಗಲಿ ಇಲ್ಲ ಮಾಡಿರೋ ತಿಂಡಿನಾಗಲಿ ತಿನ್ನೋಕ್ಕೋದ್ರೆ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ, ನಾನು ನಿಜ ಹೇಳ ಇದಕ್ಕೆ ಏಲಕ್ಕಿ ಹಾಕೋದೇ ಮರ್ತೋಗಿದ್ದೆ. ಆದರೆ ಏಲಕ್ಕಿ ಫ್ಲೇವರ್ ಯಾವ ಥರ ಬರ್ತಾಯಿದೆ ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ನಮ್ಮ ಮನೇಲಿ ಎಲ್ಲರಿಗೂ ನಾನು ಅದೇ ಹೇಳ್ತಾ ಇದ್ದೆ, ಏಲಕ್ಕಿ ಹಾಕಿಲ್ಲ ಅಂದ್ರೂ ಸ್ಮೆಲ್ ಒಂಥರ ಡಿಫ್ರೆಂಟಾಗಿದೆ ಒಂಥರ ಅಂತ ಅಂದ್ರೂ ತುಂಬ ಚೆನ್ನಾಗಿ ಬಂದಿತ್ತು ಪಾಯಸ. ಸರಿ, ಎಲ್ಲರಿಗೂ ಗೊತ್ತಿರೋದೇ ನಾರ್ಮಲಾಗಿ ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂದ್ಬಿಟ್ಟು ನಾನು ಸಿಂಪಲಾಗಿ ಮಾಡಿದೆ. ನೀರೇನು ಯೂಸ್ ಮಾಡಿಲ್ಲ, ಬರೀ ಹಾಲಲ್ಲೇ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡು ಪಾಯಸಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ವಿತಿನ್ ಒಂದು 5ರಿಂದ 10 ನಿಮಿಷದೊಳಗಡೆ ಈ ಪಾಯಸ ರೆಡಿಯಾಗಿ ಹೋಗ್ಬಿಡುತ್ತೆ. ಅಷ್ಟೇ. ಇವಾಗ ನೈವೇದ್ಯಕ್ಕೆ ತಗೊಂಡು ಹೋಗ್ತೀನಿ.
ನಿಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ ಪೂಜೆ? ನನಗಂತೂ ತುಂಬ ಖುಷಿ ಆಯಿತು. ಸರಿ, ಇವತ್ತೆಲ್ಲ ಪೂಜೆ ಮುಗಿಸ್ಕೊಂಡಿದ ನಂತರ ಸಂಜೆಗೆ ಇನ್ನು ಏನು, ಸಂಜೆವರೆಗೂ ಕೆಲಸ ಅಂತೂ ಏನೂ ಇಲ್ಲ, ಬರೀ ಇವಾಗ ಅಡುಗೆ ಮಾಡ್ಕೊಬೇಕು. ಅಡುಗೆ ಅಂದರೆ ಸ್ವಲ್ಪ ಬೇಳೆ ಸಾಂಬಾರೆಲ್ಲ ಇದೆ, ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ಅಡುಗೆನೂ ಇಲ್ಲ ಇವತ್ತು. ತಿಂಡಿಗೆ ಅಂದ್ಬಿಟ್ಟು ಇವತ್ತು ಡಿಫ್ರೆಂಟಾಗಿ ಒಂದು ಟೊಮೆಟೊ ರೈಸ್ ಬಾತ್ ಮಾಡೋಣ ಅಂತ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗೂ ಬಂದಿತ್ತು. ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೊಬೋದು. ಪಲಾವ್ ಐಟಮ್ಸ್ ಪೂರ್ತಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಟೊಮೆಟೊ, ಇಬ್ಬರಿಗಾಗುವಷ್ಟು ಮಾಡಿದ್ರೆ 3 ಟೊಮೆಟೊ ತೊಗೊಳ್ಬೇಕಾಗುತ್ತೆ. ನಾನು ಒಂದು 4ರಿಂದ 5 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಅಂದರೆ ನೀವು ಒಂದು ಮೂರು ಮೂರು ಟೊಮೆಟೊ ಅಂತ ಅಂದಾಜು ಮಾಡ್ಕೊಂಡು ತೊಗೊಳ್ಬೋದಾಗುತ್ತೆ. ಅದರಲ್ಲಿ ಒಂದು 2ರಿಂದ 3 ಟೊಮೆಟೊ ನಾನು ಒಗ್ಗರಣೆ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ರುಬ್ಬೋದಕ್ಕೆ. ರುಬ್ಬೋದಕ್ಕೆ ಏನಿಲ್ಲ, ತೆಂಗಿನಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಬೇಗ ಕೂಡ ಆಗೋಗುತ್ತೆ, ತುಂಬ ಟೇಸ್ಟಿಯಾಗೂ ಬರುತ್ತೆ. ಇನ್ನೊಂದು 2ರಿಂದ 3 ಟೊಮೆಟೊನ ನಾನು ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ನೀವು ಹಸಿ ಬಟಾಣಿ ಹಾಕ್ಕೊಳ್ಬೋದಾಗತ್ತೆ. ನಿಮಗೆ ಇಲ್ಲಾಂದರೆ ಇದು ಸೋಯಾಬೀನ್ ಬರುತ್ತಲ್ಲ, ಸೋಯಾಬೀನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಯಾವ ಕಾಳನ್ನ ಬೇಕು ಅಂದರೆ ಕಾಳು ಕೂಡ ಹಾಕ್ಕೊಳ್ಬೋದಾಗುತ್ತೆ. ಹಸಿ ಬಟಾಣಿ ಹಾಕ್ಕೊಳ್ಳೋದ್ರಿಂದ ಟೊಮೆಟೊ ಬಾತ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ, ಅಂದರೆ ಚೆನ್ನಾಗಿ ಗೊಜ್ಜು ಥರ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಂಡಿದ್ದ ನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಹಾಕ್ಕೊಂಡಿದ ನಂತರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ನೀರಿನ ಅಂಶ ಎಲ್ಲ ಇದೆಯಲ್ಲ, ಅದು ಫುಲ್ಲು ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ಅದಕ್ಕೆ ಮುಂಚೆನೇ ಇದಕ್ಕೆ ಅಚ್ಕಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ನೀರಿನ ಅಂಶ ಸ್ವಲ್ಪ ಹೀರ್ಕೊಳ್ತಾ ಇದೆ, ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಸಾಲೆ ಫ್ರೈ ಮಾಡಿದ ನಂತರನೇ ಈಗ ರೈಸ್ನ ನಾನು ತೊಳೆದಿಟ್ಕೊಂಡಿದ್ದೆ. ನಿಮಗೆ ಇದಕ್ಕೆ ಬಾಸುಮತಿ ರೈಸ್ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾರ್ಮಲ್ ಮನೇಲಿ ಯಾವುದಿರುತ್ತೋ ಅದು ಹಾಕ್ಕೊಬೋದು. ನಾನು ಬುಲೆಟ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಂತರ 1 ಲೋಟ ಅಕ್ಕಿಗೆ 2 ಲೋಟ ನೀರಂಗೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ ನಂತರ 1 ಟೀ ಸ್ಪೂನಷ್ಟು ಗರಂ ಮಸಾಲೆ, ಹಾಗೆ ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸಲ ನೋಡಿಕೊಂಡು ಚೆನ್ನಾಗಿ ಒಂದು ಕುದಿ ಬರ್ತಾ ಇದ್ದಂಗೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಅಥವಾ 1 ವಿಷಲ್ ನೀವು ಕೂಗಿಸ್ಕೊಳ್ಬೋದಾಗುತ್ತೆ. ಈಗ ಕೂಗಿಸ್ಕೊಂಡಿದ್ದ ನಂತರ ಚೆನ್ನಾಗಿ ಕುಕ್ಕರೆಲ್ಲ ಆರಿದ್ಮೇಲೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಕೂಡ ನೀವೊಂದ್ಸಲಿ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿ ಬಂದಿತ್ತು ಈ ಟೊಮೆಟೊ ರೈಸ್ ಬಾತು. ಎಲ್ಲ ಖಾಲಿ ಆಗೋಯ್ತು ಒಂದೇ ಸಲಿಗೆ, ಅಷ್ಟು ಟೇಸ್ಟಿಯಾಗಿ ಕೂಡ ಬಂದಿತ್ತು. ಸೈಡಲ್ಲಿ ಪಾಯಸ ಕೂಡ ಹಾಕಿ ಮಕ್ಕಳಿಗೆ ಬಾಕ್ಸ್ನೆಲ್ಲ ಹಾಕಿ ರೆಡಿ ಮಾಡಿಕೊಟ್ಟೆ. ಸರಿ, ಇವತ್ತು ಮಗನಿಗೆ ಮಾತ್ರ, ಮಗಳಿಲ್ಲ. ಮಗಳು ಇವತ್ತು ಒಂದು 3 ಡೇಸ್ ನಮ್ಮನ್ನ ಬಿಟ್ಟು NCC ಕ್ಯಾಂಪಿಗೆ ಹೋಗ್ತಾ ಇದ್ದಾಳೆ, ಫಸ್ಟ್ ಟೈಮು. ಅದೇ ಅಂತ ಒಂಥರ ಬೇಜಾರಾಗ್ತಾಯಿತ್ತು. ಅವಳು ಮನೆಯಲ್ಲಿದ್ದರೆ ಒಂಥರ ವಟ ವಟ ಅಂತ ಇರ್ತಾಳೆ, ಮನೆಯೆಲ್ಲ ಒಂಥರ ಸೌಂಡಲ್ಲಿ ಖುಷಿ ಖುಷಿಯಾಗಿರುತ್ತೆ. ಅವಳು ಇಲ್ಲಾಂದರೆ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇರುತ್ತೆ. ಹೆಂಗಪ್ಪ 3 ಡೇಸ್ ಇರೋದು ಅನ್ನಿಸ್ಬಿಟ್ಟಿದೆ. ಏನು ಮಾಡೋದು, ಈ ಥರ ಎಲ್ಲ ಚಿಕ್ಕ ಪುಟ್ಟದಕ್ಕೆಲ್ಲ ಕಳಿಸ್ತಾ ಇರಬೇಕು ಮಕ್ಕಳನ್ನ. ಇಲ್ಲ ಅಂದರೆ ಮನೆಯಲ್ಲೇ ಇಟ್ಕೊಂಡ್ರೆ ಅವ್ರಿಗೂ ಹೊರಗಿನ ಪ್ರಪಂಚ ಏನು ಎತ್ತ ಅಂತ ಗೊತ್ತಾಗಲ್ಲ.
ಈಗ ಇನ್ನು ಮುಂದೆ ಏನು ಕೆಲಸ ಅಷ್ಟಿರಲ್ಲ, ಸ್ವಲ್ಪ ಎಡಿಟಿಂಗ್ ಕೆಲಸ ಇರುತ್ತೆ ಅಷ್ಟೇ. ಆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಮತ್ತು ನಿಮಗೆ ಇನ್ನು ಹೊಸ ಹೊಸ ವ್ಲಾಗ್ ಆದಷ್ಟು ಬೇಗ ಬರುತ್ತೆ. ಸ್ವಲ್ಪ ಡಿಲೇ ಆಗ್ತಾಯಿದೆ ಅಷ್ಟೇ, ನಿಮಗೆ ಗೊತ್ತಿರೋಂಗೆ ಸ್ವಲ್ಪ ಹುಷಾರಿಲ್ಲ, ವಾಯ್ಸಲ್ಲಿ ಕೆಲವ್ರಿಗೆ ಗೊತ್ತಾಗ್ಬೋದು. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.